ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಅವ್ಯಕ್ತ ಬಾಬ್ದಾದ ರಿವೈಸ್ ಮುರಳಿಯ ದಿನಾಂಕ ಆಗಿದೆ ಮೂವತ್ತೊಂದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೇಳು. ಈ ಹೊಸ ವರ್ಷವನ್ನು ಮುಕ್ತಿ ವರ್ಷವನ್ನಾಗಿ ಆಚರಣೆ ಮಾಡಿ ಸಫಲ ಮಾಡಿ ಸಫಲತೆಯನ್ನು ಪಡ್ಕೊಳ್ಳಿ. ಇಂದು ಬಾಬ್ ದಾದಾರವರು ತಮ್ಮ ನವಜೀವನದ ಶ್ರೇಷ್ಠ ಆತ್ಮಗಳಿಗೆ, ನವಯುಗವನ್ನು ರಚಿಸುವ ಆತ್ಮಗಳಿಗೆ ಶುಭಾಶಯಗಳನ್ನು ನೀಡ್ತಾ ಇದ್ದಾರೆ. ಪ್ರಪಂಚದವ್ರಿಗೆ ಹೊಸ ವರ್ಷ ಆರಂಭ ಆಗ್ತಾ ಇದೆ. ನೀವು ಮಕ್ಕಳ ಮನಸ್ಸಿನಲ್ಲಿ ನವಯುಗ ನೆನಪಿಗೆ ಬರ್ತಾ ಇದೆ. ಹೇಗೆ ನಾಳೆ ಹೊಸ ವರ್ಷ ಬರೋದಿದೆ, ಅದೇ ಅದೇ ರೀತಿ ನವಯುಗವೂ ಕೂಡ ನಾಳೆ ಬರೋದಿದೆ. ಈ ರೀತಿ ಸ್ಮೃತಿ ಬರುತ್ತಾ? ನಮ್ಮ ಹೊಸ ಯುಗ ಬಂತು ಅಂದರೆ ಬಂತು. ಹೇಗೆ ಇಂದಿನ ದಿನ ಮನುಷ್ಯಾತ್ಮರ ಹೃದಯದಲ್ಲಿ ಹೊಸ ವರ್ಷಕ್ಕೋಸ್ಕರ ಖುಷಿ ಇರುತ್ತೆ, ಅಲ್ಪ ಕಾಲದ ಉಲ್ಲಾಸ ಇರುತ್ತೆ. ಅದೇ ರೀತಿ ನೀವು ಮಕ್ಕಳಿಗೆ ನವಯುಗ ಬರ್ತಾ ಇದೆ, ಅದಕ್ಕೋಸ್ಕರ ಸದಾ ಕಾಲ ಖುಷಿ ಇರಬೇಕಾಗಿದೆ. ಇಂದು ಹಾಗೂ ನಾಳೆಯ ಮಾತು ಅನ್ಸುತ್ತೆ ಅಲ್ವಾ? ಇಂದು ಹಳೆ ಯುಗ, ನಾಳೆ ಹೊಸ ಯುಗ ಸಮ್ಮುಖದಲ್ಲಿ ನಿಂತಿದೆ. ಡ್ರಾಮಾದ ಅನುಸಾರ ಇಂದು ಹಾಗೂ ನಾಳೆಯ ಮಾತು ಈ ರೀತಿ ಸ್ಪಷ್ಟ ಸ್ಮೃತಿ ಅನುಭವ ಆಗತ್ತಾ ಅಥವಾ ಕೇವಲ ಹೊಸ ವರ್ಷವನ್ನು ಆಚರಿಸ್ಲಿಕ್ಕೋಸ್ಕರ ಬಂದಿದ್ದೀರೋ? ಹೊಸ ವರ್ಷ ನವಯುಗದ ನೆನಪು ತರಿಸುತ್ತೆ. ನಾಳೆ ನಾವು ಏನಾಗ್ತೇವೆ ಅನ್ನೋ ಈ ಉಮಂಗ ಉತ್ಸಾಹ ಹೃದಯದಲ್ಲಿ ಬರುತ್ತಾ? ತಮ್ಮ ಶರೀರ ರೂಪಿ ವಸ್ತ್ರ ಸಮ್ಮುಖದಲ್ಲಿ ಬರುತ್ತಾ? ನೆನಪಿದ್ಯಾ ನಿಮ್ಮ ಹೊಸ ಶರೀರ ಹೊಸ ಯುಗದಲ್ಲಿ ಎಷ್ಟು ಸುಂದರವಾಗಿತ್ತು ಅಂತ? ಎಂತಹ ಯುಗವಾಗಿತ್ತು, ಎಂತಹ ರಾಜ್ಯ ಇತ್ತು, ಯಾವ ರೀತಿ ಪ್ರಕೃತಿ ದಾಸಿಯಾಗಿತ್ತು, ಸತೋ ಪ್ರಧಾನ ಆಗಿತ್ತು. ಆ ರಾಜ್ಯ ಅಧಿಕಾರಿ ಸ್ಥಿತಿಯ ಸ್ಮೃತಿ ಸ್ಪಷ್ಟವಾಗಿ ಇದೆಯಾ? ಕಾಣಿಸ್ತಾ ಇದೆಯಾ? ಆ ಹೊಸ ಪ್ರಪಂಚ ಎಷ್ಟು ಸುಂದರವಾಗಿದೆ. ಒಂದು ಸೆಕೆಂಡಿನಲ್ಲಿ ತಮ್ಮ ರಾಜ್ಯ ಅಧಿಕಾರದ ಅನುಭವ ಮಾಡಲಿಕ್ಕೆ ಸಾಧ್ಯನಾ ಅಥವಾ ಮಾಡ್ತಾ ಇರ್ತೀರೋ? ಕೇವಲ ಒಂದು ಕ್ಷಣದಲ್ಲಿ ನವಯುಗದಲ್ಲಿ ಹೋಗ್ಬಿಡಿ. ಹೋಗ್ಲಿಕ್ಕೆ ಬರುತ್ತಾ? ಎಷ್ಟು ಬಾರಿ ರಾಜ್ಯ ಅಧಿಕಾರವನ್ನು ಪ್ರಾಪ್ತಿ ಮಾಡ್ಕೊಂಡಿದ್ದೀರಾ ನೆನಪಿದೆಯಾ? ಅನುಭವ ಮಾಡಿ ತಮ್ಮ ರಾಜ್ಯ ಎಷ್ಟು ಪ್ರಿಯವಾಗಿದೆ ಅಂತ. ಭಿನ್ನನೂ ಆಗಿದೆ, ಪ್ರಿಯವೂ ಆಗಿದೆ. ಅಂದಮೇಲೆ ಕ್ಷಣದಲ್ಲಿ ಕೇವಲ ನಮ್ಮ ರಾಜ್ಯ ಹಾಗೂ ತಮ್ಮ ವಿಶ್ವ ರಾಜ್ಯ ಅಧಿಕಾರಿ ಸ್ವರೂಪ ಸ್ಮೃತಿಯಲ್ಲಿ ಬರಲಿ. ಆ ಜನ ಹೊಸ ವರ್ಷದಲ್ಲಿ ಪರಸ್ಪರ ಅಲ್ಪಕಾಲದ ಉಡುಗೊರೆಯನ್ನು ಕೊಡ್ತಾರೆ ಹಾಗೂ ತಂದೆ ನವಯುಗದ ವಿಶ್ವ ರಾಜ್ಯ ಅಧಿಕಾರದ ಉಡುಗೊರೆಯನ್ನು ಕೊಡ್ತಾರೆ.
ಈ ಅವಿನಾಶಿ ಉಡುಗೊರೆ ಈ ಸಮಯ ತಂದೆಯ ಮೂಲಕ ನಿಮ್ಮೆಲ್ಲರಿಗೋಸ್ಕರ ನಿಶ್ಚಿತ ಭವಿಷ್ಯ ಆಗ್ಬಿಡತ್ತೆ. ಯಾವ ಭವಿಷ್ಯವನ್ನು ಯಾರೂ ಕೂಡ ಮುಂದೂಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಚಲವಾಗಿದೆ, ಅಖಂಡವಾಗಿದೆ ಅಂದಮೇಲೆ ಇಂತಹ ಉಡುಗೊರೆ ಸಿಕ್ಕಿದೆ ಅಲ್ವಾ? ಹಾಗಾದರೆ ಈ ಉಡುಗೊರೆಯನ್ನು ಸಂಭಾಲನೆ ಮಾಡಿಟ್ಕೊಳ್ಳಿ. ಯಾವುದೇ ದರೋಡೆಗಾರರು ಈ ಉಡುಗೊರೆಯನ್ನು ತೆಗೆದುಕೊಳ್ಳದೆ ಇರಲಿ. ಎಲ್ಲರ ಬಳಿ ಡಬಲ್ ಬೀಗ ಇದೆ ಅಲ್ವಾ? ಇತ್ತೀಚೆಗೆ ಸಿಂಗಲ್ ಕಾ ಲಾಕ್ ನಡೆಯೋದಿಲ್ಲ, ಡಬಲ್ ಲಾಕ್ ಬೇಕು. ಗಾದ್ರೇಜ್ ಬೀಗ ಅಲ್ಲ, ಗಾರ್ಡ್ನ ಬೀಗ ಬೇಕು. ಅಂದಮೇಲೆ ಭಗವಂತ ಇಂತಹ ಬೀಗವನ್ನು ಕೊಟ್ಟಿದ್ದಾರೆ, ಯಾವುದನ್ನು ಯಾರೂ ಕೂಡ ಮುರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಹುಡುಗಾಟಿಕೆಯಲ್ಲಿ ಬಂದ್ಬಿಟ್ರೆ ದರೋಡೆಕಾರರು ಬಂದ್ಬಿಡ್ತಾರೆ. ದರೋಡೆಕಾರರು ಕೂಡ ಬುದ್ಧಿವಂತರಾಗಿರ್ತಾರೆ, ಅವ್ರಿಗೆ ತಿಳಿಯುತ್ತೆ ಇವರ ಬೀಗ ಇಂದು ಸಡ್ ಸಡಿಲಾಗಿದೆ ಅಂತ. ಆದ್ದರಿಂದ ಹುಡುಗಾಟಿಕೆಯಲ್ಲಿ ಬರಬಾರ್ದು. ಹಾಗಾದರೆ ಈ ಹೊಸ ವರ್ಷದಲ್ಲಿ ಸ್ವಯಂನ ಪ್ರತಿ ಹಾಗೂ ಸೇವೆಯ ಪ್ರತಿ ಯಾವುದಾದ್ರೂ ಹೊಸ ಯೋಜನೆಗಳನ್ನು ಮಾಡಿದ್ದೀರಾ? ಸಮ್ಮೇಳನಗಳನ್ನು ಮಾಡಬೇಕು, ಡೈಲಾಗ್ ಮಾಡಬೇಕು, ಇದೆಲ್ಲ ಇದೆ, ಇದ್ದೇ ಇದೆ. ಆದರೆ ಹೊಸ ಯೋಜನೆ ಏನು ಮಾಡ್ತೀರಾ? ಬಾಬ್ ದಾದಾರವರು ಈ ಹೊಸ ವರ್ಷದಲ್ಲಿ ದೇಶ ಹಾಗೂ ವಿದೇಶದಲ್ಲಿ ವಿಭಿನ್ನ ವರ್ಗಗಳ ವಿಶಿ ವಿಶೇಷ ಆತ್ಮಗಳ ಒಂದು ಹೂಗುಚ್ಛವನ್ನು ನೋಡಲಿಕ್ಕೆ ಬಯಸ್ತಾರೆ. ವರ್ಗಗಳ ಸೇವೆಯನ್ನಂತೂ ಬಹಳ ಮಾಡಿದ್ದೀರಾ ಅಲ್ವಾ? ಈಗ ಪ್ರತಿಯೊಂದು ವರ್ಗದಿಂದ ಒಂದೊಂದು ರತ್ನವನ್ನು ತಯಾರು ಮಾಡಿ, ಒಂದು ವರ್ಗವೂ ಕೂಡ ತಪ್ಪದೇ ಇರಲಿ. ಏಕೆ? ಯಾವಾಗ ಸಮಯ ಸಮೀಪ ಬರ್ತಿದೆ ಅಂದಮೇಲೆ ಯಾವುದೇ ವರ್ಗದವರು ದೂರನ್ನು ಕೊಡದೇ ಇರಲಿ. ನಮ್ಮ ವರ್ಗದವರು ತಿಳ್ಕೊಂಡ್ಬಿಟ್ರು ಅಂತ. ಒಂದೊಂದು ವರ್ಗದಲ್ಲಿಯೂ ವಿಶೇಷವಾಗಿ ಒಂದೊಂದು ಕ್ವಾಲಿಟಿಯವರು, ಗುಣದವರು ಇರಲಿ, ಅವರು ಮೈಕ್ನ ಅಂದರೆ ಸಂದೇಶ ಕೊಡುವಂಥ ಕಾರ್ಯ ಮಾಡುವಂತೆ ಆಗಬೇಕಾಗಿದೆ. ಯಾಕೆಂದರೆ ಹೇಗೆ ಸಮಯ ಪ ಸಮೀಪ ಬರ್ತಿದೆ ಅಂದಮೇಲೆ ಸರ್ವ ವರ್ಗದವರು, ಸರ್ವ ಧರ್ಮದವರು ಎಲ್ಲರ ಬಾಯಿಂದ ಒಂದೇ ಕೂಗು ಹೊರಬರಬೇಕು, ತಂದೆ ಬಂದಿದ್ದಾರೆ. ಯಾಕೆಂದರೆ ಈ ಸಂಗಮ ಯುಗದಲ್ಲೇ ಎಲ್ಲ ಧರ್ಮಸ್ಥಾಪಕ ಆತ್ಮಗಳ ಹಾಗೂ ಸರ್ವ ವರ್ಗಗಳ ವರ್ಗಗಳ ಆತ್ಮಗಳಲ್ಲಿ ಬೀಜ ಬೀಳತ್ತೆ. ಅವರು ಇಷ್ಟು ಶಕ್ತಿಯನ್ನು ತಮ್ಮಲ್ಲಿ ತುಂಬಿಕೊಂಡು ಹೋಗ್ತಾರೆ. ನಂತರ ತಮ್ಮ ತಮ್ಮ ಸಮಯದಲ್ಲಿ ವರ್ಗ ಹಾಗೂ ಧರ್ಮದ ಸಂಶೋಧಕರಾಗ್ತಾರೆ. ಅಂದಮೇಲೆ ಎಲ್ಲ ಬೀಜವನ್ನು ನೀವೇ ತಯಾರು ಮಾಡಿಕೊಂಡು ಇಟ್ಕೋಬೇಕು. ಅವರೇ ಸಮಯದಲ್ಲಿ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ನ ಅಂದರೆ ವಿಭಾಗದ ನಿಮಿತ್ತರು ಆಗ್ತಾರೆ. ಯಾಕೆಂದರೆ ಬೀಜ ತಂದೆಯಾಗಿದ್ದಾರೆ, ಹಾಗೆ ನೀವು ಬ್ರಾಹ್ಮಣ ಆತ್ಮಗಳು ಕಾಂಡ ಆಗಿದ್ದೀರಾ. ಸರ್ವ ಆತ್ಮಗಳು ಬೀಜ ಹಾಗೂ ಕಾಂಡದ ಮೂಲಕನೇ ಬರ್ತಾರೆ. ಹಾಗಾದರೆ ಇಂತಹ ಹೂಗುಚ್ಛವನ್ನು ತಂದೆಯ ಸಮೀಪದಲ್ಲಿ ತೆಗೆದುಕೊಂಡು ಬನ್ನಿ. ವಿದೇಶದವರು ಮತ್ತು ದೇಶದವರು ಇಬ್ಬರೂ ಕೂಡ ಒಂದೊಂದು ಸ್ಯಾಂಪಲ್ ತೆಗೆದುಕೊಂಡು ಬರಬೇಕಾಗಿದೆ. ಸ್ಯಾಂಪಲ್ನಿಂದ ಅನ್ಯ ಅನೇಕರು ಸ್ವತಃವಾಗಿಯೇ ತಯಾರಾಗ್ತಾರೆ. ಆದರೆ ಒಬ್ಬೊಬ್ಬರು ಪವರ್ಫುಲ್, ಶಕ್ತಿಶಾಲಿ ಮೈಕ್ ಸಂದೇಶ ಕೊಡುವಂಥವರಾಗಿ ಇಂತಹ ಬೀಜ ಅಂತ ಹೇಳಿ, ಧರ್ಮ ಅಥವಾ ವರ್ಗ ಅಂತ ಹೇಳಿ, ಅಥವಾ ವೆರೈಟಿ ಹೂಗಳ ಹೂಗುಚ್ಛ ಅಂತ ಹೇಳಿ ಇದಂತೂ ತಯಾರಾಗಬೇಕು. ಒಬ್ಬರೂ ಕೂಡ ಮಿಸ್ ಆಗಬಾರ್ದು. ಆಗ ಹೇಳಲಾಗತ್ತೆ ವಿಶ್ವ ಕಲ್ಯಾಣಕಾರಿಗಳು ಹಾಗೂ ಸರ್ವ ಆತ್ಮಗಳ ನಿಮಿತ್ತ ಉದ್ಧಾರ ಮಾಡುವ ಆತ್ಮಗಳು ಅಂತ. ಒಂದು ಕೊಂಬೆನೂ ಕೂಡ ಕಡಿಮೆ ಆಗಬಾರ್ದು, ಸರ್ವ ಶಾಖೆಗಳು ಇರಬೇಕು. ಭಲೆ ನಿಮ್ಮ ನವಯುಗದಲ್ಲಿ ಕೆಲವು ವರ್ಗಗಳು ಇರೋದಿಲ್ಲ, ಆದರೆ ಆ ಆತ್ಮಗಳಲ್ಲಿನೂ ಕೂಡ ದ್ವಾಪರ ಯುಗದಲ್ಲಿ ಅಥವಾ ಕಲಿಯುಗದಲ್ಲಿ ಯಾರು ಸಂಶೋಧಕರು ನಿಮಿತ್ತರಾಗಿದ್ದಾರೆ ಅವರಿಗೆ ಶಕ್ತಿ ನಿಮ್ಮ ಮೂಲಕನೇ ಸಿಗಬೇಕಾಗತ್ತೆ. ಹೇಗೆ ಸರ್ವ ಧರ್ಮಪಿತರು ನಿಮ್ಮ ಮುಂದೆ ತಂದೆಯ ಬಾವುಟ, ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸೋದ್ರಲ್ಲಿ ಸಹಯೋಗಿಗಳಾಗಿರ್ತಾರೆ, ಅದೇ ರೀತಿ ಸರ್ವ ವರ್ಗದವರು ಕೂಡ ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸೋದ್ರಲ್ಲಿ ಸಹಯೋಗಿಗಳು ಆಗಿರ್ತಾರೆ. ಆಗಲೇ ಹೇಳಲಾಗತ್ತೆ ಸರ್ವರ ಸಹಯೋಗದಿಂದ ಸುಖಮಯ ಪ್ರಪಂಚದ ಸ್ಥಾಪನೆ ಅಂತ. ಸಹಯೋಗಿಗಳಾಗ್ತಾ ಇದ್ದಾರೆ, ಆದರೆ ಅವರಲ್ಲಿನೂ ಕೂಡ ಈಗ ವಿಶೇಷ ಆತ್ಮಗಳನ್ನು ಸಹಯೋಗದಲ್ಲಿ ಮುಂದುವರಿಸಬೇಕು, ನಿಮಿತ್ತರನ್ನಾಗಿ ಮಾಡಬೇಕಾಗಿದೆ. ನಿಮಿತ್ತರನ್ನಾಗಿ ಮಾಡೋ ಬೀಜ ಹಾಕಿ, ಗೊತ್ತಾಯ್ತಾ ಏನು ಮಾಡಬೇಕು ಅಂತ. ವಿದೇಶದಲ್ಲಿನೂ ಕೂಡ ಈಗ I P ಹಾಗೂ ವಿ ಐ ಪಿ ಅವರ ಕನೆಕ್ಷನ್ ಸಹಜವಾಗಿಬಿಟ್ಟಿದೆ ಅಲ್ವಾ? ಪರಿಶ್ರಮ, ಅವರನ್ನು ಭೇಟಿ ಮಾಡಲಿಕ್ಕೆ ಪರಿಶ್ರಮ ಇಲ್ಲ ತಾನೇ? ಹಾಗಾದರೆ ನೀವೆಲ್ಲರೂ ಯಾವಾಗ ಮುಂದಿನ ಬಾರಿ ಹೊಸ ವರ್ಷಕ್ಕೆ ಮತ್ತೆ ಬರ್ತೀರಾ, ಆಗ ಬರುವ ವರ್ಷದ ಉಡುಗೊರೆಯಲ್ಲಿ ಬಾಬ್ ದಾದರವರು ಇಂತಹ ಹೂಗುಚ್ಛವನ್ನು ನೋಡಲಿಕ್ಕೆ ಬಯಸ್ತಾರೆ. ಒಂದು ವರ್ಷ ಇದೆ, ಕಡಿಮೆ ಇಲ್ಲ. ದೇಶದವರು ಮಾಡಬೇಕು, ವಿದೇಶದವರು ಕೂಡ ಮಾಡಬೇಕಾಗಿದೆ. ಅವಶ್ಯವಾಗಿ ಮಾಡ್ತೀರಾ ಹೇಳಿ, ಆಗಿನೇ ಬಿಟ್ಟಿದೆ, ಆಗಿಯೇ ಆಗಿದೆ ಅಂತ ಹೇಳಿ. ಕೇವಲ ನಿಮಿತ್ತರಾಗಬೇಕು. ಡಬಲ್ ವಿದೇಶಿಯರು ಹೇಳಿ, ಎಲ್ಲ ವಿದೇಶಿಯರು ಚಪ್ಪಾಳೆ ಹೊಡಿಬೇಕು. ಒಳ್ಳೆಯದು, ನೋಡೋಣ ಮೊದಲು ಯಾರು ತಯಾರು ಮಾಡ್ತಾರೆ, ದೇಶದವರು ಅಥವಾ ವಿದೇಶದವರು ಅಂತ. ಎಷ್ಟು ದೊಡ್ಡ ಹೂಗುಚ್ಛವನ್ನು ತಯಾರು ಮಾಡ್ತೀರಾ ಅಂತ ನೋಡ್ತೇವೆ, ಗೊತ್ತಾಯ್ತಾ? ನಾಲ್ಕಾರು ಕಡೆಯವರು ಕೇಳಿಸ್ಕೊಳ್ತಿದ್ದಾರೆ, ವಿದೇಶದವರು ಕೂಡ ಕೇಳಿಸ್ಕೊಳ್ತಿದ್ದಾರೆ. ಈಗ ಉಮಂಗ ಬರ್ತಾ ಇದೆ, ಅವರ ಮನಸ್ಸಿನಲ್ಲಿ ಯೋಜನೆಗಳು ತಯಾರಾಗ್ತಾ ಇದೆ, ಈ ರೀತಿ ಮಾಡಬೇಕು ಅಂತ. ಒಳ್ಳೆಯದು, ಇದಾಯಿತು ವಿಶ್ವಸೇವೆ.
ಸ್ವಯಂಗಾಗಿ ಏನನ್ನ ಮಾಡ್ಕೊಳ್ತೀರಾ? ಇದರ ಯೋಜನೆಯನ್ನು ಕೂಡ ಯೋಜನೆಗಳನ್ನು ಕೂಡ ಮಾಡ್ತೀರಾ ಅಲ್ವಾ? ಯಾಕೆಂದರೆ ಸ್ವ ಕಲ್ಯಾಣದ ಶ್ರೇಷ್ಠ ಯೋಜನೆಯನ್ನು ಮಾಡದೇ ಇದ್ದರೆ ವಿಶ್ವ ಸೇವೆಯಲ್ಲಿ ಸಕಾಶ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬಾಬ್ ದಾದರವರು ಎಲ್ಲರ ಹೃದಯದ ಉಮಂಗ ಉತ್ಸಾಹವನ್ನು ತಿಳ್ಕೊಂಡು ಇದನ್ನೇ ಹೇಳ್ತಾರೆ. ಪ್ರತಿಯೊಂದು ಉತ್ಸವದಲ್ಲಿ ಗೋಲ್ಡನ್ ಜೂಬ್ಲಿ ಆಗಲಿ, ಡೈಮಂಡ್ ಜೂಬ್ಲಿಯಲ್ಲಾಗಲಿ, ಗೋಲ್ಡನ್ ಜೂಬ್ಲಿಯಲ್ಲಾಗಲಿ ಅಥವಾ ಡೈಮಂಡ್ ಜೂಬ್ಲಿಯಲ್ಲಾಗಲಿ ಅಥವಾ ಸಿಲ್ವರ್ ಜೂಬ್ಲಿಯಲ್ಲಾಗಲಿ ಇನ್ನೂ ಬೇರೆ ಯಾವುದೆಲ್ಲ ಜೂಬ್ಲಿಗಳು ಆಗಬೇಕಿದೆ, ಅದರಲ್ಲಿ ಮಕ್ಕಳು ಎಲ್ಲರೂ ಕೂಡ ಹೃದಯದಿಂದ ಉಮಂಗ ಉತ್ಸಾಹದಿಂದ ತಮ್ಮ ಮನಸ್ಸಿನಲ್ಲಿ ತಂದೆಯೊಂದಿಗೆ ಈ ಪ್ರತಿಜ್ಞೆಯನ್ನು ಮಾಡಿದ್ದಾರೆ, ನಾವು ತಂದೆಯ ಸಮಾನ ಆಗಿ ತೋರಿಸ್ತೇವೆ ಅಂತ. ಎಲ್ಲರೂ ಈ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೇ? ಡಬಲ್ ವಿದೇಶಿಯರು ಈ ಪ್ರತಿಜ್ಞೆ ಮಾಡಿದ್ದೀರಾ? ಎಲ್ಲರೂ ಕೈ ಅಲ್ಗಾಡ್ಸಿದ್ರು. ಒಳ್ಳೆಯದು, ಶುಭಾಶಯಗಳು, ಶುಭಾಶಯಗಳು. ಪ್ರತಿಜ್ಞೆ ಅಂತೂ ಬಹಳ ಮಧುರವಾಗಿದೆ, ಬಹಳ ಒಳ್ಳೆಯದು, ಬಹಳ ಪ್ರಿಯ ಆಗಿದೆ, ಬಹಳ ಶಕ್ತಿಶಾಲಿ ಮಾಡಿದ್ದೀರಾ. ಈಗ ಕೇವಲ ಅದನ್ನು ನಿಭಾಯಿಸ್ತಾ ಇರಬೇಕು. ಪ್ರತಿಜ್ಞೆ ಮಾಡುವವರು ಆ ಸಮಯದಲ್ಲಿ ಬಹಳ ಉಮಂಗ ಉತ್ಸಾಹದಿಂದ ಮಾಡ್ತಾರೆ, ಸಾಹಸವನ್ನು ಬಹಳ ಚೆನ್ನಾಗಿಡ್ತಾರೆ. ಆದರೆ ನಂತರ ಏನಾಗುತ್ತೆ? ಕೆಲವೊಮ್ಮೆ ಮಾಯೆ ಇಲಿ ರೂಪದಲ್ಲಿ ಬಂದ್ಬಿಡುತ್ತೆ, ಕೆಲವೊಮ್ಮೆ ಬೆಕ್ಕಿನ ರೂಪದಲ್ಲಿ ಬರುತ್ತೆ. ಬೆಕ್ಕು ಏನು ಮಾಡುತ್ತೆ? ಮಿಯಾವ್ ಮಿಯಾವ್ ಅಂತ ಹೇಳ್ತಾ ಇರುತ್ತೆ ಅಲ್ವಾ? ಅಂದರೆ ನಾನು ಬರಲಾ ಬರಲಾ ಅಂತ ಕೇಳ್ತಾ ಇರುತ್ತೆ. ಆಗ ಮಕ್ಕಳು ಏನು ಮಾಡ್ತಾರೆ? ನಾನು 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 ಈ ರೀತಿ ಬೆಕ್ಕಿನಂತೆ ಮಿಯಾವ್ ಮಿಯಾವ್ ಮಾಡಬೇಡಿ. ಇಲಿ ಏನು ಮಾಡುತ್ತೆ? ಏನು ಸಿಗುತ್ತೋ ಅದನ್ನು ತಿನ್ನುತ್ತೆ, ಕಚ್ಚುತ್ತೆ. ಅಂದಮೇಲೆ ಮಾಯೆಯು ಕೂಡ ಮಕ್ಕಳ ಖಜಾನೆಗಳನ್ನು ಕಚ್ಚಿ ತಿಂದ್ಬಿಡತ್ತೆ. ಕೆಲವೊಮ್ಮೆ ಹುಲಿ ಬರುತ್ತೆ, ಹುಲಿ ಏನು ಮಾಡುತ್ತೆ? ನಿರ್ಭಯ ಇರುವಂಥವ್ರನ್ನೂ ಕೂಡ ಭಯ ಹುಟ್ಟಿಸತ್ತೆ. ಸರ್ವಶಕ್ತಿವಂತ ಮಕ್ಕಳನ್ನು ಹೃದಯ ವಿದೀರ್ಣರನ್ನಾಗಿ ಮಾಡುತ್ತೆ. ಈ ರೀತಿ ಮಾಡಬೇಡಿ, ಬರಲಿಕ್ಕೆ ಬಿಡಬೇಡಿ. ಡಬಲ್ ಬೀಗವನ್ನು ಹಾಕಿಡಬೇಕು. ಈ ವರ್ಷ ಯಾರನ್ನೂ ಕೂಡ ಬರಲಿಕ್ಕೆ ಬಿಡಬೇಡಿ. ಈ ವರ್ಷ ಸರ್ವ ಮಾತುಗಳಿಂದ ಮುಕ್ತಿ ವರ್ಷವನ್ನಾಗಿ ಆಚರಿಸ್ಬೇಕು. ಮುಕ್ತಿ ವರ್ಷ ಯಾವಾಗ ಈ ಮುಕ್ತಿ ವರ್ಷವನ್ನು ಆಚರಿಸ್ತೀರಾ ಆಗ ಮುಕ್ತಿ ಧಾಮಕ್ಕೆ ಹೋಗ್ತೀರಾ. ಇದಕ್ಕೋಸ್ಕರ ಏನು ಮಾಡ್ತೀರಾ? ಬಹಳ ಚಿಕ್ಕ ಮಾತು, ದೊಡ್ಡ ಮಾತೇನಲ್ಲ. ಬಾಬ್ ದಾದರವರು ಕೇವಲ ಚಿಕ್ಕ ಸ್ಲೋಗನ್ ಕೊಡ್ತಿದ್ದಾರೆ, ಸಫಲ ಮಾಡಿ ಸಫಲತೆಯನ್ನು ಪಡ್ಕೊಳ್ಳಿ. ಗೊತ್ತಾಯ್ತಾ? ಸಫಲ ಮಾಡಿ ಸಫಲತೆಯನ್ನು ಪಡ್ಕೊಳ್ಳಿ. ಏನನ್ನ ಸಫಲ ಮಾಡಬೇಕು? ಏನೆಲ್ಲ ನಿಮ್ಮ ಬಳಿ ಇದೆ, ನಿಮ್ಮ ಬಳಿ ಯಾವ ಸಂಪತ್ತಿದೆ, ಅದನ್ನು ಸಮಯ, ಸಂಕಲ್ಪ, ಶ್ವಾಸ ಹಾಗೂ ತನು ಮನ ಧನವನ್ನು ಸಫಲ ಮಾಡಿ. ವ್ಯರ್ಥವಾಗಿ ಕಳಿಬೇಡಿ. ಆಪತ್ತಿನ ಕಾಲಕ್ಕೋಸ್ಕರ ಸಂಭಾಲನೆ ಮಾಡಿಕೊಂಡು ಇಟ್ಕೋಬೇಡಿ. ಸಂಕಲ್ಪಗಳನ್ನು ಕೂಡ ಸಫಲ ಮಾಡಬೇಕು. ಒಂದೊಂದು ಸಂಕಲ್ಪ ಇದು ನಿಮ್ಮ ಪ್ರಾಪರ್ಟಿ ಆಗಿದೆ. ಯಾವ ರೀತಿ ಧನ ಸ್ಥೂಲ ಸಂಪತ್ತಾಗಿದೆ, ಅದೇ ರೀತಿ ಸೂಕ್ಷ್ಮ ಸಂಪತ್ತಾಗಿದೆ ಸಮಯ, ಶ್ವಾಸ, ಸಂಕಲ್ಪ. ಒಂದು ಸಂಕಲ್ಪವೂ ಕೂಡ ವ್ಯರ್ಥ ಆಗದೇ ಇರಲಿ, ಸಫಲ ಆಗಲಿ. ಮನಸ್ಸ ಸೇವೆಯ ಮೂಲಕ ಆಗಲಿ, ವಾಚ ಆಗಲಿ, ಕರ್ಮಣ ಆಗಲಿ, ಪರಿಶೀಲನೆ ಮಾಡ್ಕೊಳ್ಳಿ. ಎಷ್ಟು ಸಫಲ ಮಾಡ್ಕೊಂಡಿದ್ದೇನೆ, ಎಷ್ಟು ಜಮಾ ಮಾಡ್ಕೊಂಡಿದ್ದೇನೆ. ಹಾಗೂ ಬಾಬ್ ದಾದರವರು ಈ ವರ್ಷ ವಿಶೇಷವಾಗಿ ವರದಾನವನ್ನು ಕೊಡ್ತಿದ್ದಾರೆ, ಸಫಲ ಮಾಡಿ ಹಾಗೂ ಪದುಮದಷ್ಟು ಸಫಲತೆಯ ಅನುಭವ ಮಾಡಿ. ಈ ಪ್ರತ್ಯಕ್ಷ ಫಲವನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಬೋದು ಕೇವಲ ಸತ್ಯ ಹೃದಯದಿಂದ. ಸತ್ಯ ಹೃದಯದ ಮೇಲೆ ಭೋಲಾನಾಥ ತಂದೆ ಬಹಳ ಸಹಜ ಸಹಜವಾಗಿ ಖುಷಿಯಾಗ್ತಾರೆ. ಆದ್ದರಿಂದ ಸಫಲ ಮಾಡಿ. ಜ್ಞಾನಧನ, ಶಕ್ತಿಗಳ ಧನ, ಗುಣಗಳ ಧನ ಪ್ರತಿ ಸಮಯ ಸಫಲ ಮಾಡಿ. ಸಫಲದ ಸಫಲ ಮಾಡೋದು ಬರುತ್ತೋ ಅಥವಾ ಪಕ್ಕಕ್ಕೆ ಸರಿಸೋದು ಹಾಗೂ ಸಂಭಾಲನೆ ಮಾಡೋದು ಚೆನ್ನಾಗಿ ಬರುತ್ತೋ? ಪಕ್ಕಕ್ಕೆ ಸರಿಸ್ಬೇಡಿ, ಸಂಪತ್ತನ್ನು ತೊಡಗಿಸ್ಬೇಕು. ಎಲ್ಲವೂ ಇದ್ದಕ್ಕಿದ್ದಂತೆ ಆಗಬೇಕು ಅಂತ ಹೇಳ್ತೀರಾ ಅಂದಮೇಲೆ ಎವರ್ ರೆಡಿ ಆಗಿರಬೇಕು, ಸದಾ ತಯಾರಿರಬೇಕು. ಹಾಗಾದರೆ ಏನೆಲ್ಲ ಇದೆ ಅದೆಲ್ಲವನ್ನ ಸಫಲ ಮಾಡಿ. ತಂದೆಗೆ ಬೇಕಾಗಿಲ್ಲ, ನಿಮಗೋಸ್ಕರ ಜಮೆ ಮಾಡ್ಕೊಳ್ಳಿ. ಬಾಬ್ ದಾದರವರಂತೂ ದಾತ ಆಗಿದ್ದಾರೆ, ಆದರೆ ಸಫಲ ಮಾಡೋದು ಅಂದರೆ ಜಮಾ ಮಾಡೋದು. ಯಾಕೆಂದರೆ ಬಾಬ್ ದಾದರವರು ಸಮಯ ಪ್ರಮಾಣ ಜಮೆಯ ಖಾತೆಯನ್ನು ನೋಡಿದ್ರು. ಪ್ರತಿಯೊಂದು ಮಗುವಿನ ಜಮೆಯ ಖಾತೆ ಬಾಬ್ ದಾದಾರವರ ಬಳಿ ಇದೆ. ಹಾಗಾದರೆ ಜಮೆಯ ಖಾತೆಯಲ್ಲಿ ಏನನ್ನ ನೋಡಿದ್ರು ಏನನ್ನ ನೋಡಿದ್ರು? ಕೆಲವು ಮಕ್ಕಳು ತಿಳಿತಾರೆ ಅಥವಾ ಬಹಳ ಹೇಳ್ತಾರೆ, ನಮ್ಮದು ಇದು ಜಮೆ ಆಗಿದೆ ಅಂತ. ಇದು ಜಮೆ ಆಗಿದೆ. ಬಾಹ್ಯವಾಗಿ ಜಮಾದ ಖಾತೆಯನ್ನು ಬಹಳ ಮಾಡ್ತಾರೆ, ಆದರೆ ತಂದೆಯ ಜಮೆಯ ಖಾತೆಯಲ್ಲಿ ಎಷ್ಟು ಹೇಳ್ತೀರೋ ಅದಕ್ಕಿಂತ ಬಹಳ ಕಡಿಮೆ ಖಾತೆ ಜಮೆ ಇದೆ. ಏಕೆ? ಅದೇ ಮೊದಲನೆಯ ಪಾಠ ಆಗಿದೆ. ನಾನು ಹಾಗೂ ನನ್ನತನ, ನಾನು ಮಾಡಿದೆ, ನಾನು ಈ ಸೇವೆ ಮಾಡಿದೆ, ಈ ಕಾರ್ಯ ನನ್ನದಾಗಿದೆ ಅಂದಮೇಲೆ ಜಮಾ ಮಾಡುವ ಸಮಯ ಅವರು ತಿಳಿತಾರೆ ನಮ್ಮದು ಜಮಾ ಆಗ್ತಿದೆ ಅಂತ. ಆದರೆ ಅದು ಸ್ವತಃವಾಗಿ ಜಮೆಯ ಖಾತೆಯಿಂದ ಹೊರಬಂದು ವ್ಯರ್ಥದ ಖಾತೆಯಲ್ಲಿ ಜಮೆಯಾಗತ್ತೆ. ಇದು ಸ್ವತಃವಾದ ಸೂಕ್ಷ್ಮ ಮೆಷಿನರಿ ಆಗಿದೆ. ತಂದೆ ಮಾಡಿಸಿದ್ರು, ತಂದೆ ಸೇವೆ ಆಗಿದೆ, ನನ್ನ ಸೇವೆ ಅಲ್ಲ, ನಾನು ಮಾಡಿದೆ ಅಲ್ಲ. ವರ್ಣನೆ ಮಾಡಬೇಡಿ, ನಾನು ಇದನ್ನು ಮಾಡಿದೆ, ನಾನು ಅದನ್ನು ಮಾಡಿದೆ ಅಂತ. ಈ ರೀತಿ ನಾನು ನಾನು ಅಂತ ಹೇಳಬೇಡಿ, ಬಾಬಾ ಬಾಬಾ ಅಂತ ಹೇಳಿ. ಆಗ ಪದುಮಾದಷ್ಟು ಪದುಮ ಪದುಮದಷ್ಟು ಜಮೆ ಆಗತ್ತೆ. ನಾನು ನನ್ನದು ಅಂತ ಹೇಳಿದ್ರೆ ಟ್ರಾನ್ಸ್ಫರ್, ವರ್ಗಾವಣೆ ಆಗಿ ವ್ಯರ್ಥದ ಖಾತೆಯಲ್ಲಿ ಜಮೆ ಆಗತ್ತೆ. ಇದು ಸ್ವತಃವಾದ ಮೆಷಿನರಿ, ಬಹಳ ತೀವ್ರವಾಗಿದೆ, ನಿಮಗೆ ತಿಳಿಯೋದೇ ಇಲ್ಲ. ಇದರ ಪರಿಶೀಲನೆ ಕೂಡ ಬಹಳ ಸತ್ಯ ಹೃದಯದಿಂದ, ನನ್ನತನದಿಂದ ಭಿನ್ನರಾಗಿರುವಂಥವರೇ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ನೀವಂತೂ ಆದಿ ರತ್ನಗಳು, ಆದಿ ಸ್ಥಾಪನೆಯಲ್ಲಿ ಬಂದಿದ್ದೀರಾ. ಸೇವೆಯಲ್ಲಿ ತೊಡಗಿದಾಗ ಯಾವ ಭಾವ ಇರ್ತಾ ಇತ್ತು, ಯಾವ ಮಾತು ಹೊರ ಬರ್ತಾ ಇತ್ತು? ನನ್ನತನ ಇರುತ್ತಾ? ಬಾಬಾ ಬಾಬಾ ಅಂತ ಹೇಳಿದ್ರಿ, ಆದ್ದರಿಂದ ವಾರಸ್ದಾರಾದ್ರಿ. ಯಾರು ಸೇವೆಯಲ್ಲಿ ಆದಿ ಆದ್ರಿ, ಇದು ಬಾಬಾ ಬಾಬಾ ಅಂತ ಹೇಳೋದು ಸಾಕ್ಷಿಯಾಗಿದೆ. ಈಗ ಬಾಬ್ ದಾದಾರವರ ಬಳಿ ವಾರಸ್ದಾರ ಗುಣದವರು ಬಹಳ ಕಡಿಮೆ ಬರ್ತಾರೆ ಅಂತಹ ಮಕ್ಕಳು. ಏಕೆ? ಬಾಬಾ ಹಾಗೂ ನನ್ನತನ ಬೆರಕೆಯಾಗಿದೆ. ಆದ್ದರಿಂದ ಈ ವರ್ಷದಲ್ಲಿ ಬಾಬ್ ದಾದಾರವರು ತೆರೆದ ಹೃದಯದಿಂದ ವರದಾನವನ್ನು ಕೊಡ್ತಿದ್ದಾರೆ. ಎಷ್ಟು ಜಮೆ ಮಾಡ್ಕೊಳ್ಳಿಕ್ಕೆ ಬಯಸ್ತೀರೋ ಅಷ್ಟು ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಮಾಡ್ತಾ ಮಾಡ್ಕೊಳ್ತಾ ಇರಿ, ಸಫಲ ಮಾಡಿ, ಸಫಲತಾ ಮೂರ್ತಿಗಳಾಗಿ. ಒಳ್ಳೆಯದು. ಈಗ ಯಾವ ಉತ್ಸಾಹವನ್ನು ಆಚರಣೆ ಮಾಡಿದ್ದೀರಾ? ಸಿಲ್ವರ್ ಜೂಬ್ಲಿ. ಸಿಲ್ವರ್ ಜೂಬ್ಲಿಯವರು ಕೈ ಮೇಲ್ ಮಾಡಿ. ಯಾರು ಸೆರೆಮನಿ ಆಚರಿಸಿದ್ರು ಅವರು ಕೈ ಎತ್ತಿ. ಡಬಲ್ ಸೆರೆಮನಿ ಆಚರಿಸಿದ್ದೀರಾ ಭಾರತದವರು ಹಾಗೂ ವಿದೇಶದವರು? ಒಳ್ಳೆಯದು. ಈ ಸೆರೆಮನಿಯನ್ನು ಆಚರಿಸೋದು ಅಂದರೆ ತಮಗೆ ತಾವೇ ಪಕ್ಕಾ ಪ್ರತಿಜ್ಞೆ ಮಾಡ್ಕೊಳ್ಳೋದು, ಸ್ಟ್ಯಾಂಪ್ ಅಥವಾ ಮುದ್ರೆ ಹಾಕೊಳ್ಳೋದಾಗಿದೆ. ಸೆರೆಮನಿ ಆಚರಿಸಿದ್ದೀರಾ, ಬಾಬ್ ದಾದರವ್ರಿಗೆ ದೃಶ್ಯ ಚೆನ್ನಾಗಿ ಅನ್ನಿಸ್ತಾ ಇದೆ. ಜೊತೆ ಜೊತೆಯಲ್ಲಿ ಯಾವ ಸಂಕಲ್ಪಗಳನ್ನು ಮಾಡ್ತೀರಾ? ಅದಕ್ಕೆ ಈ ರೀತಿ ಸರ್ವಶಕ್ತಿವಂತ ಸರ್ಕಾರ, ಆಲ್ಮೈಟಿ ಗೌರ್ಮೆಂಟ್ನ ಸ್ಟ್ಯಾಂಪ್ ಹಚ್ಚಿ, ಯಾವುದು ಸದಾ ಅವಿನಾಶಿ ಸ್ಥಿರ ಆಗಿರಲಿ. ಆಚರಿಸೋದು ಅಂದರೆ ಪ್ರತಿಜ್ಞೆಯನ್ನು ನಿಭಾಯಿಸೋದು. ಅಂದಮೇಲೆ ಇಂತಹ ಪಕ್ಕಾ ಸ್ಟ್ಯಾಂಪ್ ಹಾಕಿದ್ದೀರಾ ಅಥವಾ ಪರಿಪಕ್ವ ಸ್ಟ್ಯಾಂಪ್ ಹಾಕಿದ್ದೀರೋ? ಪಕ್ಕಾ ಹಾಕಿದ್ದೀರಾ ತಾನೇ? ಈ ಸಿಲ್ವರ್ ಜೂಬ್ಲಿಯ ಕುಮಾರರು ಕೈಯನ್ನಂತೂ ಚೆನ್ನಾಗಿ ಅಲುಗಾಡಿಸ್ತಾ ಇದ್ದಾರೆ. ಪಕ್ಕಾ ಆಚರಿಸಿದ್ದೀರಾ? ಒಳ್ಳೆಯದು. ಈ ದೃಶ್ಯವನ್ನು ಮರ್ತು ಹೋಗಬೇಡಿ. ಯಾವಾಗಲೇ ಯಾವುದೇ ಬಲಹೀನತೆ ಬಂದರೆ ತಮ್ಮ ಉತ್ಸವದ ಫೋಟೋವನ್ನು ಸನ್ಮುಖದಲ್ಲಿ ತಂದುಕೊಳ್ಳಿ. ಪ್ರತಿಯೊಬ್ಬರ ಫೋಟೋ ತೆಗಿತಾರೆ ಅಲ್ವಾ? ಎಲ್ಲರಿಗೂ ಸಿಗತ್ತಾ? ಸುಮ್ಮನೆ ತೆಗೆಯೋದಿಲ್ಲ, ಈ ಕಾರಣಕ್ಕೆ ತೆಗೀತಾರೆ. ಅಂತಹ ಯಾವುದೇ ಸಮಯ ಬಂದಾಗ ಫೋಟೋವನ್ನು ಸಮ್ಮುಖದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರನೇ ತೆಗೀತಾರೆ. ಬೀರುನಲ್ಲಿ ಮುಚ್ಚಿಟ್ಟು ಸಮಯದಲ್ಲಿ ನೆನಪು ಬಾರದಂತೆ ಆಗಬಾರ್ದು. ಇದು ಎಲ್ಲದಕ್ಕಿಂತ ದೊಡ್ಡ ಉಡುಗೊರೆ. ಇದು ಸ್ಮೃತಿ ತರಿಸುವ ಗುರುತು. ಒಳ್ಳೆಯದು. ಡಬಲ್ ವಿದೇಶಿಯರು ಯಾವ ಅದ್ಭುತವನ್ನು ಮಾಡಿ ತೋರಿಸ್ತೀರಾ? ಡಬಲ್ ವಿದೇಶಿಯರು ಇಂತಹ ಅದ್ಭುತವನ್ನು ಮಾಡಿ ತೋರಿಸಿ, ಇಂತಹ ಆತ್ಮಗಳಿಗೆ ಸಂದೇಶವನ್ನು ಕೊಡಿ. ಯಾರು ಭಾರತಕ್ಕೋಸ್ಕರ ಮೈಕ್ ಸಂದೇಶ ಕೊಡುವಂಥವ್ರಾಗಬೇಕು. ಯಾಕೆಂದರೆ ಭಾರತದ ಮೈಕ್ನ ಪ್ರಭಾವ ಇದೆ, ಆದರೆ ವಿದೇಶದ ಮೈಕ್ನ ಪ್ರಭಾವ ಎರಡರಷ್ಟು ಬೀರತ್ತೆ. ಡಬಲ್ ವಿದೇಶಿಯರು ಇಂತಹ ಮೈಕ್ ತಯಾರು ಮಾಡಬೇಕು, ಮಾಡ್ತೀರಾ ಅಲ್ವಾ? ಮುಂದಿನ ವರ್ಷ ಮೈಕ್ ಬರಬೇಕು. ಕೇವಲ ಭಾಷಣ ಕೊಟ್ಟು ಹೋಗುವಂಥವರಲ್ಲ, ಸಂಬಂಧದಲ್ಲಿ ಸಮೀಪ ಇರಬೇಕು. ಬಲೆ ಜ್ಞಾನ ಯೋಗದಲ್ಲಿ ನಿಯಮಿತವಾಗಿ ಇಲ್ಲ, ಆದರೆ ಅವರು ಇದು ಸತ್ಯವಾಗಿಯೂ ಈಶ್ವರೀಯ ಕಾರ್ಯ ಆಗಿದೆ, ಇಂತಹ ಜೀವನವನ್ನೇ ಮಾಡ್ಕೊಳ್ಬೇಕು ಅಂತ ತಿಳಿದಿರಬೇಕು. ಆದರೆ ನನ್ನಲ್ಲಿ ಸಾಹಸ ಕಡಿಮೆ ಇದೆ. ಈ ರೀತಿ ಇದ್ರೂ ಕೂಡ ಯಾವುದೇ ತೊಂದರೆ ಇಲ್ಲ. ಅನ್ಯರಿಗೋಸ್ಕರ ನಿಮಿತ್ತ ಮೈಕ್ ಆಗ್ತಾ ಆಗ್ತಾ ಸ್ವಂ ಸ್ವಯಂ ಆಗೇ ಬಿಡ್ತಾರೆ. ಇಂತಹ ನೇರವಾಗಿ ವಿದ್ಯಾರ್ಥಿಗಳು ಆಗೋದಿಲ್ಲ, ಆದರೆ ಸೇವೆಯ ಬಲದಿಂದ ಅನ್ಯರಿಗೆ ನಿಮಿತ್ತರಾಗ್ತಾರೆ, ಅವರ ಪ್ರಭಾವದಿಂದಲೇ ಆಗ್ಬಿಡ್ತಾರೆ. ಹಾಗಾದರೆ ಡಬಲ್ ವಿದೇಶಿಯರು ಕೇಳಿಸ್ಕೊಂಡ್ರ ಈಗ ನೋಡ್ತೇವೆ ಯಾವ ದೇಶ ನಿಮಿತ್ತರಾಗ್ತಾರೆ ಅಂತ. ಯಾವ ದೇಶ ನಿಮಿತ್ತ ಆಗುತ್ತೋ ನಂತರ ಅವರಿಗೆ ಬಹುಮಾನವನ್ನು ಕೊಡ್ತೇವೆ. ಸರ್ವ ನವಯುಗದ ವಿಶ್ವ ಅಧಿಕಾರಿ ನವಜೀವನದ ಮೂಲಕ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಸದಾ ಸಫಲ ಮಾಡಿ ಸಫಲತಾ ಮೂರ್ತ ಆಗುವಂಥ ಆತ್ಮಗಳಿಗೆ ಸದಾ ತಾವು ಮಾಡಿರುವಂಥ ಪ್ರತಿಜ್ಞೆಯನ್ನು ಸಾಕಾರ ರೂಪದಲ್ಲಿ ತರುವಂತಹ ಅಚಲ ಅಖಂಡ ಸ್ವರೂಪಾತ್ಮಗಳಿಗೆ ಸದಾ ಉತ್ಸಾಹದಲ್ಲಿದ್ದು ಅನ್ಯರ ಉತ್ಸವದ ಮೂಲಕ ಉತ್ಸಾಹವನ್ನು ತರಿಸುವಂತಹ ಆತ್ಮಗಳಿಗೆ ಬಾಬ್ ದಾದಾರವರ ನವವರ್ಷದ ಹಾಗೂ ನವಯುಗದ ಸ್ಥಾಪನೆಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಯಲ್ಲಿ ಸಾಹಸವನ್ನು ಇಟ್ಕೊಂಡು ಸರ್ವ ಮಕ್ಕಳು ಮುಂದುವರಿಬೇಕು. ಸಾಹಸ ಮಕ್ಕಳದ್ದು, ಸಹಯೋಗ ತಂದೆಯದ್ದು. ಇಂತಹ ಸರ್ವ ಮಕ್ಕಳಿಗೆ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಹನ್ನೆರಡು ಗಂಟೆಯ ನಂತರ ಬಾಬ್ ದಾದಾರವರು ಎಲ್ಲ ಮಕ್ಕಳಿಗೂ ಪುನಃ ನವವರ್ಷದ ಶುಭಾಶಯಗಳನ್ನು ಕೊಟ್ಟರು. ಸರ್ವ ವಿಶ್ವದ ಮೂಲೆ ಮೂಲೆಯಲ್ಲಿ, ವಿಶ್ವದ ನಾಲ್ಕಾರು ಕಡೆ ವಿಶೇಷ ನವಜೀವನ ಜೀವನದಲ್ಲಿ ಇರುವಂತಹ ಎಲ್ಲರಿಗೂ ಹೊಸ ವರ್ಷದ ಜೊತೆ ಜೊತೆಗೆ ನವಯುಗದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬ್ರಾಹ್ಮಣ ಮಕ್ಕಳಿಗಂತೂ ಪ್ರತಿದಿನ ಪ್ರತಿ ಕ್ಷಣ ಹೊಸದು. ಅಂದಮೇಲೆ ಈಗ ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆ, ಹೊಸ ವರ್ಷಕ್ಕೆ ಶುಭಾಶಯಗಳು. ಈ ರೀತಿ ಸದಾ ಪ್ರತಿ ಕ್ಷಣ ಯಾವುದೇ ಸಂಕಲ್ಪ ಮಾಡಿ, ಕರ್ಮ ಮಾಡಿ, ಪ್ರತಿ ಕರ್ಮ ಸಂಕಲ್ಪ ಶುಭಾಶಯದಿಂದ ಕೂಡಿರಲಿ. ಯಾರೇ ಸಂಪರ್ಕದಲ್ಲಿ ಬರಲಿ ಅವರು ಸದಾ ಶುಭಾಶಯಗಳು, ಶುಭಾಶಯಗಳು ಈ ಗೀತೆಯನ್ನು ಹಾಡ್ತಾ ಇರಲಿ.
ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಯಾರೇ ಸಿಕ್ಕಿದ್ರು, ಯಾರೇ ಜೊತೆಯಲ್ಲಿ ಇದ್ದರೂ ಅವರಿಗೆ ಸದಾ ಖುಷಿಯ ದಿಲ್ಖುಷ್ ಮಿಠಾಯಿಯನ್ನು ತಿನ್ನಿಸ್ತಾ ಇರಿ ಹಾಗೂ ಸದಾ ಖುಷಿಯಲ್ಲಿ ಮನಸ್ಸಿನಿಂದ ನರ್ತಿಸ್ತಾ ಇರಿ ಹಾಗೂ ಸೇವೆಯಲ್ಲಿ ಎಲ್ಲರಿಗೂ ಖುಷಿಯ ಖಜಾನೆಗಳನ್ನು ತುಂಬಿ ತುಂಬಿ ಹಂಚ್ತಾ ಇರಿ. ಇಂತಹ ಹೊಸ ಜೀವನ, ಹೊಸ ಉಮಂಗ, ಉತ್ಸಾಹದ ನಾಲ್ಕಾರು ಕಡೆಯ ಮಕ್ಕಳಿಗೆ ಹೊಸ ವರ್ಷದ ಜೊತೆ ಜೊತೆಗೆ ಶುಭಾಶಯಗಳು, ಶುಭಾಶಯಗಳು. ಒಳ್ಳೆಯದು. ವರದಾನ: ದೃಢ ಸಂಕಲ್ಪದ ಆಧಾರದ ಮೇಲೆ ಸದಾ ವಿಜಯಿಗಳಾಗುವಂತಹ ಬ್ರಹ್ಮ ತಂದೆಯ ಸ್ನೇಹಿ ಭವ. ವಿಶ್ಲೇಷಣೆ: ಯಾರು ದೃಢ ನಿಶ್ಚಯವನ್ನು ಇಡ್ತಾರೆ ಆ ನಿಶ್ಚಯದ ವಿಜಯ ಎಂದಿಗೂ ಕೂಡ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಐದು ತತ್ವಗಳು ಅಥವಾ ಆತ್ಮಗಳು ಎಷ್ಟೇ ಎದುರಾಗಲಿ, ಆದರೆ ಅವು ಎದುರಿಸ್ತವೆ ಮತ್ತು ನಿಮ್ಮ ಅಟಲ ನಿಶ್ಚಯದ ಆಧಾರದ ಮೇಲೆ ಅಳವಡಿಸಿಕೊಳ್ಳುವ ಶಕ್ತಿಯಿಂದ ಆ ಎದುರಿಸೋದನ್ನು ಸಮಾವೇಶ ಮಾಡಿಕೊಳ್ತಾರೆ. ಎಂದೂ ನಿಶ್ಚಯದಲ್ಲಿ ಏರುಪೇರಾಗಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಅಚಲವಾಗಿರುವ ವಿಜಯಿ ಮಕ್ಕಳೇ ತಂದೆಗೆ ಸ್ನೇಹಿಯಾಗಿರ್ತಾರೆ. ಸ್ನೇಹಿ ಮಕ್ಕಳು ಸದಾ ಬ್ರಹ್ಮ ತಂದೆಯ ಭುಜಗಳಲ್ಲಿ ಸಮಾವೇಶ ಆಗಿರ್ತಾರೆ. ಸ್ಲೋಗನ್: ಸರ್ವ ಖಜಾನೆಗಳ ಕೀಲಿಕೈ ಪ್ರಾಪ್ತಿ ಮಾಡಿಕೊಳ್ಬೇಕು ಅಂದರೆ ಪರಮಾತ್ಮ ಪ್ರೀತಿಯ ಅನುಭವಿಗಳಾಗಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಲು ಇಂದಿನ ಅವ್ಯಕ್ತ ಸೂಚನೆ. ಪ್ರತಿ ಮಾತಿನಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕರ್ಮದಲ್ಲಿ ಭಿನ್ನತೆಯ ಅನುಭವ ಆಗಲಿ. ಇವರು ಮಾತನಾಡ್ತಾ ಇದ್ದಾರೆ, ಆದರೆ ಭಿನ್ನ ಪ್ರಿಯ ಅನಿಸುತ್ತೆ. ಆತ್ಮಿಕ ಪ್ರೀತಿ. ನಂಬರ್ ಒನ್ ಬ್ರಹ್ಮನ ಆತ್ಮನ ಜೊತೆ ನೀವೆಲ್ಲರೂ ಫರಿಷ್ಠೆಗಳಾಗಿ ಪರಮಧಾಮಕ್ಕೆ ಹೋಗಬೇಕು. ಮನಸ್ಸಿನ ಏಕಾಗ್ರತೆಯಲ್ಲಿ ಅಟೆನ್ಷನ್ ಕೊಡಿ. ಆರ್ಡರ್ನಿಂದ ಮನಸ್ಸನ್ನು ನಡೆಸಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.